ದೈವ ಕುಂತಿರಿ ನೀವು ಸಭ ಸಮಾಧಾನ, ದೈವ ಕುಂತಿರಿ ನೀವು ಸಭ ಸಮಾಧಾನ. ಮಲಕೇಡು ಶರಣಂದು ಮಾಡಿದೆವು ಗಾನ, ಹಿಟು ಕೇಳ್ರಿ ಧ್ಯಾನ, ಹಿಟು ಕೇಳ್ರಿ ಧ್ಯಾನ. ಸದ್ಯ ಮಲ್ಕೆಡದಲ್ಲಿ ಅನುಶನ ಭಗವಾನ, ಸದ್ಯ ಮಲ್ಕೆಡದಲ್ಲಿ ಅನುಶನ ಭಗವಾನ.
ಜೀವಂತ ಹಿದ್ದ ಬಾಬಾ ನಮತಲ್ಲ ಶರಣ, ಜೀವಂತ ಹಿದ್ದ ಬಾಬಾ ನಮತಲ್ಲ ಶರಣ. ದೇವಭೂತ ಬನವಾತಿ ಸರ್ವರೋಗ ಪೂರ್ಣ, ಈಡಿಲ್ಲ ಹೌರ್ನ ಈಡಿಲ್ಲ ಹೌರ್ನ. ಸಂತಾನಿಲ್ಲಾದವ್ರಿಗೆ ಹಾಗ್ತಾವ ಸಂತಾನ, ಸಂತಾನಿಲ್ಲಾದವ್ರಿಗೆ ಹಾಗ್ತಾವ ಸಂತಾನ.
ಬಾಳ ದೂರು ಅರಡಿತ್ತು ಅವರ ವಾಹಿಣ, ಬಾಳ ದೂರು ಅರಡಿತ್ತು ಅವರ ವಾಹಿನ. ಅದ ಊರಾಗಿರುತ್ತಾನ ಕುಂಬರ ಮನಿತಾನ, ಬಡುತನ ಜೀವನ ಬಡುತನ ಜೀವನ. ಹೆಸರಿತ್ತು ಹನುಮಂತ ಇದ್ದಿಲ್ ಸಂತಾನ, ಹೆಸರಿತ್ತು ಹನುಮಂತ ಇದ್ದಿಲ್ ಸಂತಾನ.
ಹಡಪಾದಿಟ್ಟಲ್ರ ಒಂದಿತ್ತು ಗೆಳತಾನ, ಹಡಪಾದಿಟ್ಟಲ್ರ ಒಂದಿತ್ತು ಗೆಳತಾನ. ಇಟ್ಟಲ್ ರಾವಣಮಂತ ಗಿಂಗೇಳು ತಾನ, ಕೇಳು ಗೆಳೆಯ ನೀನ ಕೇಳು ಗೆಳೆಯ ನೀನ. ದರ್ಗದಾಗ ಜಪ ಮಾಡ್ತಾನ ಸತ್ಯ ಹುಳ್ಳ ಶರಣ, ದರ್ಗದಾಗ ಜಪ ಮಾಡ್ತಾನ ಸತ್ತುಳ್ಳ ಶರಣ.
ಅವರಿಗೆ ವೈದ್ಯಕೇಸಿ ತೋರ್ಸೋ ಎಣತೀನ, ಅವರಿಗೆ ವೈದ್ಯಕೇಸಿ ತೋರ್ಸೋ ಎಣತೀನ. ಗೆಳೆಯನ ಮಾತು ಕೇಳಿ ಕರ್ಕೊಂಡೆಣತೀನ, ದರ್ಗಕ ಬಂದಾನ ದರ್ಗಕ ಬಂದಾನ. ಕಿಡಿಕ್ಯಾಗ ಕುಂತಿದ ಬಾಬಾದೇವ ಶರಣ, ಕಿಡಿಕ್ಯಾಗ ಕುಂತಿದ ಬಾಬಾದೇವ ಶರಣ.
ಆ ಗಂಡ ಹೆಣತಿ ಹೋಗಿ ಕೇಸಿ ಹಿಡುದಾರೋ ಚರಣ, ಗಂಡ ಹೆಣತಿ ಹೋಗಿ ಕೇಸಿ ಹಿಡುದಾರೋ ಚರಣ. ಬಾಬಾ ನೋಡಿ ಅವ್ರಿಗಿಂಗೇಳು ತಾನ, ಹಾಗ್ರಿ ಸಮಾಧಾನ ಆಗ್ರಿ ಸಮಾಧಾನ. ಏನಾಗ್ಯಾದೇಳಾರಿ ಚಿಂತಿ ಮನಸ್ಸಿನ, ಏನಾಗ್ಯಾದೇಳಾರಿ ಚಿಂತಿ ಮನಸ್ಸಿನ.
ಹನುಮಂತ ಬಾಬರಿಗೆ ಹೆಂಗೇಳುತ್ತಾನ, ಹನುಮಂತ ಬಾಬರಿಗೆ ಹೆಂಗೇಳುತ್ತಾನ. ನಾಲ್ಕು ಸಾರಿ ಗರ್ಭಘಾತ ಆಗ್ಯದ ಹೆಣತೀನ, ಇಲ್ರಿ ಸಂತಾನ ಇಲ್ರಿ ಸಂತಾನ. ತಿರು ತಿರುಗಿ ಸೋತ್ ಕೇಸಿ ಬಂದಿವಿ ನಿಮ್ತಾನ, ತಿರು ತಿರುಗಿ ಸೋತ್ ಕೇಸಿ ಬಂದಿವಿ ನಿಮ್ತಾನ.
ಆ ಬಾಬಾ ಕೇಳಿ ಹಂದ ಹಂಜು ಬ್ಯಾಡೋ ಮಗನ, ಬಾಬಾ ಕೇಳಿ ಹಂದ ಹಂಜು ಬ್ಯಾಡೋ ಮಗನ. ಅಮಾವಾಸಿ ಹುಣ್ಣಿ ಹದಿನೈದು ಬೇಸ್ತಾರ ತಾನ, ತೀರ್ಥ ಕುಡಿಶಾನ ತೀರ್ಥ ಕುಡಿಶಾನ. ಗರ್ಭ ಕೂಡಿ ಹೆಣತಿ ಗುಟ್ಟಿಳೊಂದು ಹೆಣ್ಣ, ಗರ್ಭ ಕೂಡಿ ಹೆಣತಿ ಗುಟ್ಟಳೊಂದು ಹೆಣ್ಣ.
ತಳ ತಳ ಒಳಿತಳ ರತಿದೇವಿ ನಮುನ, ತಳ ತಳ ಒಳಿತಳ ರತಿದೇವಿ ನಮುನ. ತಾಯಿ ತಂದಿಗುಲ್ಲಾಸ ಏಳಲೆಷ್ಟು ನಾನಾ ಬಂದು ಬಳಗ ಜಾನ, ಬಂಧು ಬಳಗ ಜಾನ. ತೊಟ್ಲಗಾಕಿ ಮಂಗಳಾದೇವಿ ಇಟ್ಟರ ನಾಮಕರಣ, ತೊಟ್ಲಗಾಕಿ ಮಂಗಳಾದೇವಿ ಮಾಡ್ಯಾರ ನಾಮಕರಣ.
ಮುಂದಿನೊರುಷ ಮಗ ಒಬ್ಬ ಹಾದ ಜನನ, ಮುಂದಿನೊರುಷ ಮಗ ಒಬ್ಬ ಹಾದ ಜನನ. ಗುರುಪ್ರಸಾದ್ ಇಟ್ಟಾರ ಹವನ ನಾಮಕರಣ ನಡಿತೋ ಜೀವನ, ನಡಿತೋ ಜೀವನ. ಹನುಮಂತ ಬಾಬಾರ ಶಿಷ್ಯನ ಜ್ಞಾನ, ಹನುಮಂತ ಬಾಬಾರು ಶಿಷ್ಯನ ಜ್ಞಾನ.
ಬ್ಯಾಸರಿಲ್ದು ಬಾಬಾರು ಸೇವಾ ಮಾಡ್ತಾನ, ಬ್ಯಾಸರಿಲ್ದ ಬಾಬಾರು ಸೇವಾ ಮಾಡ್ತಾನ. ಹನುಮಂತ ಒಂದಿನು ಕರೆದು ಬಾಬಾನ ಹಿಂಗೇಳುತ್ತಾನ, ಹಿಂಗೇಳುತ್ತಾನ. ವರ್ಷಿಗೊಂದು ಕೂಸುಟ್ಟುತ್ತವ ನೀ ಸಾಯತಾನ, ವರ್ಷಿಗೊಂದು ಕೂಸುಟ್ಟುತ್ತವ ನೀ ಸಾಯತಾನ.
ಹನುಮಂತ ಕುಂಬಾರ ಗಾಬ್ರಿಯಾಗ್ಯಾನ, ಹನುಮಂತ ಕುಂಬಾರ ಗಾಬ್ರಿಯಾಗ್ಯಾನ. ಸಾಕು ತಂದೆ ನನಗ ಎರಡೇ ಸಂತಾನ, ಬಡವಿದ್ದಿನಿ ನಾನ, ಬಡವಿದ್ದಿನಿ ನಾನ. ವರ್ಷಿಗೊಂದು ಕೂಸುಟ್ಟಿರಿ ಹ್ಯಾಂಗ್ ಸಲ್ವಲಿ ನಾನ, ವರ್ಷಿಗೊಂದು ಕೂಸುಟ್ಟಿರಿ ಹ್ಯಾಂಗ್ ಸಲ್ವಲಿ ನಾನ.
ಕಿಲ ಕಿಲ ನಗುತಾನ ಅಲ್ಜಲಿ ಶರಣ, ಕಿಲ ಕಿಲ ನಗುತಾನ ಅಲ್ಜಲಿ ಶರಣ. ಗಂಡ ಹೆಂಡತಿ ಬಂದು ಕೂಡಿ ಒಂದಿನ ಬೇಡಿದ ಸಂತಾನ, ಬೇಡಿರಿ ಸಂತಾನ. ಒಲ್ಲಂದ ರೊಪ್ತದೇನೋ ನೀನೆ ಹೇಳೋ ಮಗನ, ಒಲ್ಲಂದ ರೊಪ್ತದೇನೋ ನೀನೆ ಹೇಳೋ ಮಗನ.
ಹನುಮಂತನ ಧರ ಕಡದು ಇಡುಧಾನೋ ಚರಣ, ಹನುಮಂತನ ಧರ ಕಡದು ಇಡುಧಾನೋ ಚರಣ. ನೀವು ಹೇಳಿದ ಸುಳ್ಳಾಗಿಲ್ಲಿಂದಿನ ತಾನ, ಕೂಗುತ್ತಾದೋ ಜಾನ, ಕೂಗುತ್ತಾದೋ ಜಾನ. ಸಾಕೋ ತಂದಿ ಮುಂದು ಬ್ಯಾಡೋ ಸಂತಾನ, ಸಾಕೋ ತಂದಿ ಮುಂದು ಬ್ಯಾಡೋ ಸಂತಾನ.
ಹಿಂಗಾದರ ನಿನ್ನ ಮನಸ್ಸು ಇಲ್ಲಿ ಬಾ ಅಂತಾನ, ಹಿಂಗಾದರ ನಿನ್ನ ಮನಸ್ಸು ಇಲ್ಲಿ ಬಾ ಅಂತಾನ. ಬಾಯಿ ಒಳಗಿನ ನೀರ ತರಿಸಿ ಮಂತ್ರ ಪಾಠಾಣ ಓದಿದ ಶರಣ, ಓದಿದ ಶರಣ. ಸಂತಾನಾಗಲದಂಗ ಕುಡಿಸಿ ಬಿಟ್ಟಾನ, ಸಂತಾನಾಗಲದಂಗ ಕುಡಿಸಿ ಬಿಟ್ಟಾನ.
ಆ ಜಗ ಜಗ ಮೆರಿತಾದ ಮಲ್ಕೆಡ ಪಟ್ಟಣ, ಜಗ ಜಗ ಮೆರಿತಾದ ಮಲ್ಕೆಡ ಪಟ್ಟಣ. ಬಾಬಾ ಸತ್ತುಳ ಶರಣ ಮಲ್ಕೆಡದಾಗಾನ, ಅನುಶನ ಭಗವಾನ, ಅನುಶನ ಭಗವಾನ. ಬೇಡಿದ ವರಗಳು ಹಾಗುತ್ತವ್ ಪೌರಾನ, ಬೇಡಿದ ವರಗಳು ಹಾಗುತ್ತವ್ ಪೌರಾನ.
ಬಿಹುಡದುಡುಗಾರು ದಶರಥ ನಾಗಣ್ಣ, ಬಿಹುಡದುಡುಗಾರು ದಶರಥ ನಾಗಣ್ಣ. ನಿಡಗುಂದಿ ಕವಿಗಳಿಗೆ ಕೊಟ್ಟರ ಪುರಾಣ, ಬರಿಹಂತೆ ಗಾನ, ಬರಿಯಂತೆ ಗಾನ. ಸದಾ ಒತ್ತು ಮಾಡುತ್ತಾರೋ ಬಾಬಾರ ಧ್ಯಾನ, ಸದಾ ಒತ್ತು ಮಾಡುತ್ತಾರೋ ಬಾಬಾರ ಧ್ಯಾನ.
ನಿಡಗುಂದಿ ಜೋಲಂ ಶಾಲೆ ಸತ್ತುಳ್ಳ ಶರಣ, ನಿಡಗುಂದಿ ಜೋಲಂ ಶಾಲೆ ಸತ್ತುಳ್ಳ ಶರಣ. ಮುಜವರ್ ಕರೀಂ ಸಾಬೋ ಬರಿದಾರೋ ಗಾನ ಮುತ್ಯನ ಪುರಾಣ, ಮುತ್ಯನ ಪುರಾಣ. ಹಾಡವ್ರಿ ಖುಷಿಲಿಂತ ಹಾಡಂತೇಳಾನ, ಹಾಡವ್ರಿ ಖುಷಿಲಿಂತ ಹಾಡಂತೇಳಾನ.